ಪವಾಡ ಪುರುಷ ಮಾದಪ್ಪನ ಸನ್ನಿಧಿಯಲ್ಲಿ ವೈದ್ಯಕೀಯ ಸೇವೆ ಮರೀಚಿಕೆ. ಬೆಳಿಗ್ಗೆ ಹನ್ನೊಂದು ಆದರೂ ಬಾರದ ವೈದ್ಯರು, ರೋಗಿಗಳ ಪರದಾಟ. ಅತಿ ಹೆಚ್ಚು ಆದಾಯ ಗಳಿಸುವ ಮಾದಪ್ಪನ ಬೆಟ್ಟದ ಜನರಿಗೆ ಸಿಗ್ತಾ ಇಲ್ಲ ಆರೋಗ್ಯ ಸೇವೆ. ಹತ್ತಕ್ಕೂ ಅಧಿಕ ಊರುಗಳಿಗೆ ಇರುವ ಏಕೈಕ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ತಾಂಡವ. ನಿನ್ನೆಯಷ್ಟೇ ವೈದ್ಯರು ಸಿಗದೆ ವ್ಯಕ್ತಿ ಮೃತಪಟ್ಟ ಆರೋಪ. ಆಸ್ಪತ್ರೆಗೆ ಇರುವುದು ಒಬ್ಬರೇ ವೈದ್ಯರು ಹಿನ್ನೆಲೆ ಆರೋಗ್ಯ ಸೇವೆ ದೂರ.
ಡಾಕ್ಟ್ರ್ ಇಲ್ವಾ ಮೇಡಮ್ ಅವರೇ? ಡಾಕ್ಟ್ರ್ ಇಲ್ವಾ? ಹಾಂ, ನೋಡಿ ಸರ್, ಡಾಕ್ಟ್ರ್ ಇಲ್ಲ, ಬರೀ ನರ್ಸೇ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ.
ನೋಡಿ.
ಇದೆ, ಆಯಿತು, ಓಡಲಿ ಓಡಲಿ ಓಡಲಿ. ಡಾಕ್ಟ್ರ್ ಇದ್ದಾರಾ ಮೇಡಮ್ ಅವರೇ? ಡಾಕ್ಟ್ರ್ ಇದ್ದಾರಾ? ಹೇಳಿ, ಮಾತಾಡಿ ಮಾತಾಡಿ. ಡಾಕ್ಟ್ರ್ ಇದ್ದಾರಾ? ಹೇಳಪ್ಪ, ಮಾತಾಡು, ಮಾತಾಡಿ. ಮೂಗ್ರಾ? ಹಾಂ, ಮಾತಾಡಿ. ಡಾಕ್ಟ್ರ್ ಇದ್ದಾರಾ ಸರ್?
ಡಾಕ್ಟರ್ ಇಲ್ಲ ಸರ್. ಇಲ್ಲ.
ಹಾಂ, ಹೇಳಿ, ಏನು ಏನಾಗಿದೆ ನಿಮಗೆ?
ನಮ್ಗೆ ಸಂಡಾಸ್ ಹತ್ತಿದೆ ಸರ್.
ಹಾಂ.
ಸಂಡಾಸ್ ಹತ್ತಿದೆ, ಗುಳ್ಗೆ ಕೇಳಿದೆ, ಅವ್ರು ಟೆಸ್ಟ ಕೊಡ್ತಾ ಅಂತ ಕುಣ್ಸಿದ್ರು.
ಹಾಂ. ಹಾಂ. ಹಾಂ, ಎಲ್ಲಿಂದ ಬಂದಿರೋದು ನೀವು?
ನಾವು ಬೆಳಗಾವಿಯಿಂದ ಇಷ್ಟು ಬಂದಿದೆ ಸರ್.
ಹಾಂ. ಹಾಂ ಹಾಂ, ಮತ್ತೆ ಮಾತಾಡು.
ಬೆಟ್ಟ. ಮೈಕೈ ನೋವು.
ಹಾಂ, ಡಾಕ್ಟ್ರ್ ಇದ್ದಾರಾ?
ಡಾಕ್ಟ್ರ್ ಇಲ್ಲ.
ಹಾಂ, ಎಲ್ಲಿಂದ ಬಂದದ್ದು?
ಬೆಟ್ಟದವರು ನಾವು.
ಹಾಂ,
ಡಾಕ್ಟ್ರ್ ಇನ್ನೂ ಬಂದಿಲ್ಲ.
ಬಂದಿಲ್ಲ. ಸರಿ ಸರಿ.
ಮತ್ತೆ ಹಾಗೆ ಮಾಡ್ಬೇಕು ಏನು? ಎರಡು ಹೆಣ ಹಿಂಗೆ ಹೊಂಟೋದು, ಯಾರು ಕೇಳೋರು ಬಾರೋರು, ಯಾರು ತರ ಯಾರು ತರ ಡಾಕ್ಟ್ರುಗಳು ಯಾರು ಬಂದಲ್ಲ. ಹಾ, ನೆನ್ನೆ ಹೆಂಗಾಗೋಯ್ತು ಗೊತ್ತಾ?